ನಮಸ್ತೆ, ನಾನು ಶೈಲಜಾ ಶರ್ಮಾ. ನಾನಿಂದು ಶ್ರೀ ಗರುಡ ದೇವಸ್ಥಾನ ಕೋಲಾದೇವಿ ಮುಳಬಾಗಿಲು ಇದರ ಕುರಿತಾಗಿ ಪುಟ್ಟ ಮಾಹಿತಿಯನ್ನು ಕೊಡ್ತೀನಿ. ಕರ್ನಾಟಕದಲ್ಲಿಯೇ ಇರುವ ಎರಡು ಗರುಡ ದೇವಸ್ಥಾನಗಳಲ್ಲಿ ಈ ದೇವಸ್ಥಾನಕ್ಕೆ ವಿಶೇಷವಾದ ಮತ್ತು ವಿಶಿಷ್ಟವಾದ ಸ್ಥಾನವಿದೆ. ಇಲ್ಲಿ ವಿಶೇಷತೆಗಳ ಆಗರವೇ ಅಡಗಿದೆ. ಇತಿಹಾಸ ಪ್ರಸಿದ್ಧತೆಯನ್ನು ಹೊಂದಿರುವ ಈ ದೇವಾಲಯದಲ್ಲಿ ಶ್ರೀ ರಾಮಾನುಜಾಚಾರ್ಯರಿಂದ ಪ್ರತಿಷ್ಠಾಪಿಸಲ್ಪಟ್ಟಿರುವ ಪೂರ್ವಾಭಿಮುಖದ ಆಂಜನೇಯನೂ ಸಹ ಇದ್ದಾನೆ. ಇಲ್ಲಿರುವ ಗರುಡನದು ಕೃಷ್ಣಶಿಲೆ, ನಿಂತಿರುವ ಮೂರ್ತಿ, ಉಬ್ಬುಶಿಲ್ಪ ಸ್ಪಷ್ಟವಾಗಿ ಕಾಣುತ್ತದೆ. ಮೂರ್ತಿಯಲ್ಲಿ ಎಂಟು ಸರ್ಪಗಳು ಗರುಡ ದೇವನಿಗೆ ಆಭರಣವಾಗಿರುವುದು ಬಹಳ ವಿಶೇಷವಾಗಿರುವುದು. ಯಾವುದೇ ರೀತಿಯ ದೋಷಗಳಿದ್ದರೂ ಇಲ್ಲಿ ಬಂದು ಗರುಡನ ಮತ್ತು ಸರ್ಪಗಳ ದರ್ಶನ ಮಾಡಿಕೊಂಡ್ರೆ ಯಾವ ದೋಷಗಳು ತಟ್ಟುವುದಿಲ್ಲ, ಪರಿಹಾರ ಶತಸಿದ್ಧ ಅನ್ನೋ ನಂಬಿಕೆ ಇದೆ. ಗರುಡನ ಒಂದು ಕೈಯಲ್ಲಿ ಶ್ರೀ ವಿಷ್ಣುಮೂರ್ತಿ ಇದ್ದರೆ ಮತ್ತೊಂದು ಕೈಯಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿ ನೆಲೆಸಿದ್ದಾಳೆ. ಇವುಗಳನ್ನು ಅರಶಿನ ಮತ್ತು ಕುಂಕುಮದ ಸಂಕೇತಗಳು ಅಂತ ಹೇಳ್ತಾರೆ. ಅಪಾರವಾದ ಭಕ್ತರನ್ನು ಹೊಂದಿರುವ ಈ ದೇಗುಲದಲ್ಲಿ ಅನೇಕ ವಿಶೇಷ ಪೂಜೆಗಳು ನಡೆಯುತ್ತವೆ. ಸ್ಥಳ ಪುರಾಣ. ಈ ಪುಣ್ಯಕ್ಷೇತ್ರವು ರಾಮಾಯಣ ಮತ್ತು ಮಹಾಭಾರತದ ಕಾಲದಿಂದಲೂ ಪ್ರಚಲಿತದಲ್ಲಿದೆ. ಶ್ರೀರಾಮ, ಸೀತೆ, ಲಕ್ಷ್ಮಣರ ವನವಾಸದ ಸಮಯದಲ್ಲಿ ರಾವಣನು ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋದಾಗ ಅಸಹಾಯಕಳಾದ ಸೀತಾದೇವಿ ತನ್ನನ್ನು ರಕ್ಷಿಸುವಂತೆ ಕೂಗಿಕೊಳ್ಳುತ್ತಾಳೆ. ಆಗ ಜಟಾಯು ಪಕ್ಷಿ ಬಂದು ತನ್ನ ವಿಶಾಲವಾದ ರೆಕ್ಕೆಗಳಿಂದ ರಾವಣನೊಂದಿಗೆ ಸೆಣಸಾಡುತ್ತದೆ. ಆದರೆ ದುಷ್ಟ ರಾವಣ ಪಕ್ಷಿಯ ಒಂದು ರೆಕ್ಕೆಯನ್ನು ಕತ್ತರಿಸಿಬಿಡ್ತಾನೆ. ರೆಕ್ಕೆ ಮುರಿದ ಜಟಾಯು ತೀವ್ರವಾದ ನೋವಿನಿಂದ ಕೆಳಗೆ ಬೀಳುತ್ತೆ. ರಾಮನಾಮ ಜಪ ಮಾಡುತ್ತಾ ಮತ್ತು ಸೀತಾದೇವಿಯನ್ನು ರಾವಣನು ಅಪಹರಿಸಿ ಯಾವ ದಿಕ್ಕಿಗೆ ಕರೆದುಕೊಂಡು ಹೋದ ಅನ್ನೋದನ್ನು ಶ್ರೀರಾಮನಿಗೆ ಈ ಜಟಾಯು ಪಕ್ಷಿ ತಿಳಿಸಿ ಅಸುನೀಗುತ್ತೆ. ಇದನ್ನು ಕಂಡ ರಾಮನು ಆ ಪಕ್ಷಿಗೆ ಮೋಕ್ಷವನ್ನು ಕರುಣಿಸ್ತಾನೆ. ಈ ಗ್ರಾಮಕ್ಕೆ ಕೋಲಾದೇವಿ ಎಂಬ ಹೆಸರು ಬಂದದ್ದು ಭೃಗು ಮಹರ್ಷಿಗಳಿಂದ. ಮತ್ತೊಂದು ಮೂಲದ ಪ್ರಕಾರ ಅರ್ಜುನನು ಯಾಗ ಮಾಡುವಾಗ ತನಗೆ ಅರಿವಾಗದಂತೆ ಹಲವಾರು ಸರ್ಪಗಳ ಸಾವಿಗೆ ಕಾರಣನಾಗಿರ್ತಾನೆ. ಇದರ ಪ್ರಾಯಶ್ಚಿತ್ತಕ್ಕಾಗಿ ಕೃಷ್ಣನ ಸಲಹೆಯಂತೆ ಇಲ್ಲಿರುವ ಗರುಡಸ್ವಾಮಿಯ ದರ್ಶನಕ್ಕೆ ಬಂದು ತಪಸ್ಸನ್ನಾಚರಿಸಿ ಗರುಡನಿಗೆ ಪೂಜೆಯನ್ನು ಮಾಡಿ ತನ್ನ ಸರ್ಪದೋಷದ ಶಾಪಗಳನ್ನು ಪಾಪಗಳನ್ನು ಪರಿಹಾರ ಮಾಡಿಕೊಳ್ತಾನೆ. ಅರ್ಜುನನಿಂದ ಸ್ಥಾಪಿತವಾಗಿರುವ ದೇವಸ್ಥಾನವಿದು ಅಂತ ಹೇಳ್ತಾರೆ.
ಹಾಗೆಯೇ ವಿಷ್ಣುವಿನ ಅಪ್ಪಣೆ ಮೇರೆಗೆ ಹನುಮಂತ ಬಂದು ಇಲ್ಲಿ ನೆಲೆಸ್ದ ಅನ್ನೋ ವಿಚಾರ ಸಹ ಹೇಳ್ತಾರೆ. ಬಹಳ ಆಕರ್ಷಕವಾಗಿರುವ ಗರುಡನನ್ನು ತುಂಬಾ ಸನಿಹದಿಂದ ದರ್ಶನ ಮಾಡಬಹುದು. ಈ ಗರುಡನ ದರ್ಶನವನ್ನು ಪಡೆದರೆ ಯಾವ ದೋಷಗಳಿದ್ದರೂ ಶೀಘ್ರವೇ ಪರಿಹಾರವಾಗುತ್ತದೆ. ಧನ್ಯವಾದಗಳು.